ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಯಾದ ಒಂದು ಚಕ್ಕುಲಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಸುಲಭದಲ್ಲಿ ಮಾಡಿಕೊಳ್ಳುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈಗ ಮೊದಲಿಗೆ 1 ಕಪ್ ಆಗುವಷ್ಟು ಪುಟಾಣಿ ಕಾಳನ್ನು ತಗೊಂಡಿದ್ದೇನೆ. ಅದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕಿ ನಯವಾಗಿ ಪುಡಿ ಮಾಡಿಕೊಳ್ಬೇಕು. ನಾನು ನಯವಾಗಿ ಪುಡಿ ಮಾಡಿ ತಂದಿದ್ದೇನೆ ನೋಡಿ. ಈಗ ಇದನ್ನು ಜರಡಿ ಹಿಡಿದುಕೊಳ್ಬೇಕು. ಪುಟಾಣಿಯ ಸಣ್ಣ ಸಣ್ಣ ತುಂಡುಗಳು ಉಳಿದಿರ್ತವೆ, ಅದಕ್ಕಾಗಿ ಸ್ವಲ್ಪ ಜರಡಿ ಹಿಡಿಯುವ. ಈಗ ಜರಡಿ ಮಾಡಿಕೊಂಡಿದ್ದೇನೆ. ಈಗ ಇದು ಎಷ್ಟು ಕಪ್ ಉಂಟು ಅಂತ ಲೆಕ್ಕ ಮಾಡಿ ನೋಡ್ಕೊಳ್ಬೇಕು. ಈಗ ನೋಡಿ, ಇದು 1 ಕಪ್ ಕರೆಕ್ಟಾಗಿ ಇದೆ. ಈಗ ಇದೇ ಅಳತೆಯಲ್ಲಿ ಇದರ 2 ಪಟ್ಟಾಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟನ್ನು ಕೂಡ ಜರಡಿ ಮಾಡ್ಕೊಳ್ತಾ ಇದ್ದೇನೆ. 1 ಕಪ್ಪು ಪುಟಾಣಿ ಪುಡಿ ಇದ್ದರೆ ಅದಕ್ಕೆ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ ಹುಡಿ ಹಾಕ್ಕೊಳ್ಬೇಕು. ಮೆಣಸಿನ ಹುಡಿ ಹಾಕದೇ ಮಾಡ್ಬೋದು. ಈಗ ಇದಕ್ಕೆ 1 ಚಮಚ ಆಗುವಷ್ಟು ಕಪ್ಪು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. 1 ಚಮಚ ಹಾಕ್ಕೊಳ್ಬೇಕು. 1 ಚಮಚ ಬಿಳಿ ಎಳ್ಳನ್ನು ಕೂಡ ಹಾಕಿದ್ದೇನೆ. ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ 2 ಚಮಚ ಆಗುವಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಬೆಣ್ಣೆಯ ಬದಲಾಗಿ ಎಣ್ಣೆಯನ್ನು ಕೂಡ ಹಾಕ್ಕೊಳ್ಬೋದು. ನಾನು ಇಲ್ಲಿ ಬೆಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ತಂದಿದ್ದೇನೆ. ಈಗ ಬಿಸಿ ಇರುವ ಬೆಣ್ಣೆಯನ್ನು ಈ ಪೌಡರಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಬಿಸಿ ಇರ್ತದೆ, ಹಾಗಾಗಿ ಒಂದು ಚಮಚದ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಕೈಗೆ ಬಿಸಿ ತಾಗ್ಬೋದು ನೋಡಿ. ಸ್ವಲ್ಪ ಬಿಸಿ ಆರಿದ ಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ಹಿಟ್ಟನ್ನು ಚೆನ್ನಾಗಿ ತಿಕ್ಕಿ ಮಿಕ್ಸ್ ಮಾಡಿದರೆ ಬೆಣ್ಣೆ ಎಲ್ಲ ಹಿಟ್ಟಿಗೂ ಸರಿಯಾಗಿ ತಾಗ್ತದೆ. ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ಹೀಗೆ ನೋಡಿ, ಅದು ಒಂಥರ ಉಂಡೆ ಕಟ್ಟಲಿಕ್ಕೆ ಆಗಬೇಕು. ಈಗ ಇದಕ್ಕೆ ನೀರು ಹಾಕಿ ಕಲಸಿಕೊಳ್ಬೇಕು. 2 ಕಪ್ ನೀರನ್ನು ನಾನು ಬಿಸಿ ಮಾಡಿ ತಗೊಂಡಿದ್ದೇನೆ. ಬಿಸಿ ಅಂದರೆ ಉಗುರು ಬೆಚ್ಚ ಬಿಸಿ ಮಾಡಿದ್ದನ್ನಷ್ಟೇ, ಜಾಸ್ತಿ ಕುದಿಸಿಕೊಳ್ಳಿಲ್ಲ. ಈಗ ಇದನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಒಂದೇ ಸಾರಿ 2 ಕಪ್ ನೀರು ಹಾಕಿದರೆ ಹಿಟ್ಟು ತೆಳ್ಳಗಾಗ್ಬೋದು. ಅದಕ್ಕಾಗಿ ಒಂದು ಸಾರಿ ಸ್ವಲ್ಪ ನೀರು ಹಾಕಿ ಕಲಸಿಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಹಾಕಿ ಕಲಸಿಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸಿಕೊಳ್ಬೇಕು. ಜಾಸ್ತಿ ಮೆತ್ತಗೆ ಕೂಡ ಆಗಬಾರ್ದು. ಇದನ್ನು ಕಲಸಲಿಕ್ಕೆ ನನಗೆ 2 ಕಪ್ ನೀರು ಬೇಕಾಯಿತು. ಈಗ ಹಿಟ್ಟನ್ನು ಸ್ವಲ್ಪ ನಾದಿಕೊಳ್ಬೇಕು. ಹಿಟ್ಟನ್ನು ಕಲಸಿ ಇಡ್ಲಿಕ್ಕಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ನಾದಿಕೊಂಡು ಚಕ್ಕುಲಿ ಮಾಡಿಕೊಳ್ಳುವ. ಈಗ ಹಿಟ್ಟು ಈ ಥರ ಮೆತ್ತಗುಂಟು ನೋಡಿ, ಜಾಸ್ತಿ ಗಟ್ಟಿ ಕೂಡ ಇಲ್ಲ. ಚಕ್ಕುಲಿ ಅಚ್ಚಿಗೆ ಎಣ್ಣೆಯನ್ನು ಹಚ್ಚಿಕೊಳ್ಬೇಕು.
ಈಗ ಹಿಟ್ಟನ್ನು ಹಾಕಿ ರೌಂಡ್ ಚಕ್ಕುಲಿ ಮಾಡ್ತಾ ಇಲ್ಲ, ಉದ್ದಕ್ಕೆ ಮುರುಕು ಅಂತಾರೆ ನೋಡಿ, ಅದನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಎಣ್ಣೆಯನ್ನು ಮೊದಲೇ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಬಿಟ್ಟರೆ ಆಯಿತು. ಈಗ ಒಂದು ಸಣ್ಣ ತುಂಡನ್ನು ಎಣ್ಣೆಯಲ್ಲಿ ಹಾಕಿ ನೋಡಿದ್ದೇನೆ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಚಕ್ಕುಲಿಯನ್ನು ನಾನು ಎಣ್ಣೆಯಲ್ಲೇ ಬಿಡ್ತಾ ಇದ್ದೇನೆ. ಮತ್ತೆ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸಿಕೊಳ್ಬೇಕು. ದೊಡ್ಡ ಉರಿ ಮಾಡಿದರೆ ಚಕ್ಕುಲಿ ಬೇಗನೆ ಕಪ್ಪಾಗ್ತದೆ, ಒಳಗೆ ಬೆಂದಿರುವುದಿಲ್ಲ. ಸ್ವಲ್ಪ ಗಟ್ಟಿ ಆದಮೇಲೆ ಮಗುಚಿ ಹಾಕ್ತಾ ಇದ್ದೇನೆ. ನೋಡಿ, ಈಗ ರುಚಿಯಾದ ಚಕ್ಕುಲಿ ರೆಡಿ ಆಯಿತು. ನೋಡಿ, ಮೆಣಸಿನ ಹುಡಿ ಹಾಕಿದ್ರಿಂದ ಇದು ಕೆಂಪು ಕಾಣ್ತದೆ. ಈಗ ರುಚಿಯಾದ ಕ್ರಿಸ್ಪಿಯಾದ ಚಕ್ಕುಲಿ ರೆಡಿಯಾಗಿದೆ. ದೀಪಾವಳಿಗೆ ನೀವು ಈ ಥರದ ಚಕ್ಕುಲಿ ರೆಸಿಪಿಯನ್ನು ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.